ಬಂಧನವಾದಂತಹ ಕೆಲವೇ ಕ್ಷಣಗಳಲ್ಲಿ ನಟ ಅಲ್ಲು ಅರ್ಜುನ್ ಅವರು ಈಗ ರಿಲೀಸ್ ಆಗ್ತಾ ಇದ್ದಾರೆ. ಬೈಕ್ನಲ್ಲಿ ಬಂದು ಬೇಲ್ ಕಾಪಿಯನ್ನ ಕೋರ್ಟ್ ಸಿಬ್ಬಂದಿಗಳು ಕೊಟ್ಟಿದ್ದಾರೆ. ಜೈಲಾಧಿಕಾರಿಗಳಿಗೆ ಕೋರ್ಟ್ನ ಆದೇಶ ಏನಿದೆ, ಆದೇಶದ ಪ್ರತಿ ಕೊಟ್ಟಿದ್ದಾರೆ. ಬೈಕ್ನಲ್ಲಿ ಬಂದಂತಹ ಕೋರ್ಟ್ನ ಸಿಬ್ಬಂದಿಗಳು ಬೇಲ್ನ ಕಾಪಿ ಕೊಟ್ಟಿದ್ದಾರೆ. ಜಾಮೀನು ಸಿಕ್ಕಿರುವಂತಹ ಕಾಪಿ ಕೊಟ್ಟಿದ್ದಾರೆ. ಚಂಚಲಗುಡ್ಡ ಜೈಲಿಗೆ ಜಾಮೀನಿನ ಕಾಪಿ ಸಿಕ್ಕಿದೆ. ಜಾಮೀನಿನ ಪ್ರತಿಯನ್ನ ಕೊಟ್ಟಿದ್ದಾರೆ. ಜಾಮೀನು ಆದೇಶದ ಪ್ರತಿಯನ್ನ ಜೈಲಾಧಿಕಾರಿಗಳು ಪರಿಶೀಲನೆ ಮಾಡ್ತಾ ಇದ್ದಾರೆ. ಮಧ್ಯಂತರ ಬೇಲೇನ್ ಸಿಕ್ಕಿದೆ, ಆ ಬೇಲಿನ ಕಾಪಿಯನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ. ಕೆಲವೇ ಕೆಲವು ಕ್ಷಣಗಳಲ್ಲಿ ನಟ ಅಲ್ಲು ಅರ್ಜುನ್ ಅವರನ್ನ ರಿಲೀಸ್ ಮಾಡಲಾಗತ್ತೆ. ಮಧ್ಯಂತರ ಜಾಮೀನು ನೀಡಿರುವಂತಹ ತೆಲಂಗಾಣ ಹೈಕೋರ್ಟ್ ಆದೇಶ ಹೊರಡಿಸಿತ್ತು. ಈ ಆದೇಶದ ಪ್ರತಿಯನ್ನ ಇದೀಗ ಜೈಲಾಧಿಕಾರಿಗಳು ಪರಿಶೀಲನೆ ಮಾಡ್ತಾ ಇದ್ದಾರೆ. ಅಂದ್ರೆ ಏನೇನು ಷರತ್ತುಗಳನ್ನ ವಿಧಿಸಿದೆ, ಆ ಷರತ್ತುಗಳನ್ನ, ಅದೇ ರೀತಿ ಆದೇಶ ಪ್ರತಿ ಏನೇನೆಲ್ಲ ಹೇಳ್ತಾ ಇದೆ ಎಲ್ಲವನ್ನೂ ಕೂಡ ನೋಡ್ತಾ ಇದ್ದಾರೆ. ಹದಿನಾಲ್ಕು ದಿನಗಳ ನ್ಯಾಯಾಂಗ ಬಂಧನವನ್ನ ನಾಂಪಲ್ಲಿ ಕೋರ್ಟ್ ವಿಧಿಸಿತ್ತು. ಹದಿನಾಲ್ಕು ದಿನಗಳವರೆಗೆ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿತ್ತು. ಇದಾದ ಬಳಿಕ ತುರ್ತು ವಿಚಾರಣೆ ನಡೆಸಿ ಮಧ್ಯಂತರ ಜಾಮೀನು ಮಂಜೂರು ಮಾಡಲಾಗಿತ್ತು. ಹೈಕೋರ್ಟ್ ಮೊರೆ ಹೋಗಿದ್ರು. ತೆಲಂಗಾಣ ಹೈಕೋರ್ಟ್ಗೆ ಇದಕ್ಕೆ ಸಂಬಂಧಪಟ್ಟಂತೆ ಅರ್ಜಿ ಸಲ್ಲಿಕೆ ಮಾಡಿದ್ರು. ತುರ್ತು ಅರ್ಜಿ ಸಲ್ಲಿಕೆ ಮಾಡಿದ್ರಿಂದಾಗಿ ಅಲ್ಲು ಅರ್ಜುನ್ ಅವರ ಅರ್ಜಿಯನ್ನ ಪರಿಶೀಲನೆ ಮಾಡಿತ್ತು. ಇನ್ನು ಅರ್ಜಿಯನ್ನ ಪರಿಶೀಲನೆ ಮಾಡಿದಂತಹ ನ್ಯಾಯಾಲಯ ಅಲ್ಲು ಅರ್ಜುನ್ ಅವರ ಅರ್ಜಿಯನ್ನ ಪುರಸ್ಕರಿಸ್ತು. ಅದೇ ರೀತಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಲ್ಲು ಅರ್ಜುನ್ ಅವರಿಗೆ ಮಧ್ಯಂತರ ಜಾಮೀನು ಕೊಟ್ಟಿತ್ತು. ಇನ್ನು ಕೋರ್ಟ್ ಇದಕ್ಕೆ ಸಂಬಂಧಪಟ್ಟಂತೆ ಪ್ರಮುಖ ಕೆಲವು ವಿಚಾರಗಳನ್ನು ಕೂಡ ಹೇಳಿತ್ತು. ಈ ಸಂಪೂರ್ಣ ಘಟನಾವಳಿಗಳನ್ನು ಅವಲೋಕನೆ ಮಾಡಿದಾಗ ಒಬ್ಬನೇ ಒಬ್ಬ ವ್ಯಕ್ತಿಯನ್ನ ಹೊಣೆಗಾರಿಕೆ ಮಾಡುವಂಥದ್ದಿದೆಯಲ್ಲ, ಅದು ಎಷ್ಟು ಸರಿ ಅನ್ನುವಂತಹ ಪ್ರಶ್ನೆಯನ್ನ ಕೋರ್ಟ್ ಕೂಡ ಮಾಡಿತ್ತು. ಇದಾದ ನಂತರ ಇದಕ್ಕೆ ಸಂಬಂಧಪಟ್ಟಂತೆ ಮಧ್ಯಂತರ ಜಾಮೀನು ಕೊಟ್ಟು ಕೋರ್ಟ್ ಆದೇಶ ಹೊರಡಿಸಿತ್ತು. ಇನ್ನು ಮಧ್ಯಂತರ ಜಾಮೀನು ಕೊಡ್ತಾ ಇದ್ದಂತೆ ಈ ಜಾಮೀನು ಪ್ರತಿಗಾಗಿ ವಕೀಲರು ಕೂಡ ಕಾಯ್ತಾ ಇದ್ರು. ಕೋರ್ಟ್ನಲ್ಲೇ ಈ ಜಾಮೀನು ಪ್ರತಿಗಾಗಿ, ಆ ಆದೇಶದ ಪ್ರತಿಗಾಗಿ ಕಾಯ್ತಾ ಇದ್ರು. ಆದೇಶದ ಪ್ರತಿ ಕೈಗೆ ಸಿಗ್ತಾ ಇದ್ದಂತೆ ಇವತ್ತೇ ಬಿಡುಗಡೆ ಮಾಡಿಸ್ಕೊಳ್ಬೇಕು ಅಂತ ಅವರ ವಕೀಲರು ನಿರ್ಧಾರ ಕೂಡ ಮಾಡಿದ್ರು. ಹೀಗಾಗಿ ಕೋರ್ಟ್ನ ಸಿಬ್ಬಂದಿಗಳಿಗೆ ಆದಷ್ಟು ಬೇಗ ಇದರ ಆದೇಶ ಪ್ರತಿಯನ್ನ ಜೈಲಾಧಿಕಾರಿಗಳಿಗೂ ಕೂಡ ಕೊಡುವಂತೆ ಮನವಿ ಮಾಡಿಕೊಂಡಿದ್ರು. ಇನ್ನು ಬೈಕ್ನಲ್ಲಿ ದೌಡಾಯಿಸಿ ಬಂದಂತಹ ಕೋರ್ಟ್ನ ಸಿಬ್ಬಂದಿ ಜೈಲಾಧಿಕಾರಿಗಳಿಗೆ ಇದಕ್ಕೆ ಸಂಬಂಧಪಟ್ಟಂತೆ ಆದೇಶದ ಪ್ರತಿ ಕೊಟ್ಟಿದ್ದಾರೆ, ಬೇಲ್ನ ಕಾಪಿ ಕೊಟ್ಟಿದ್ದಾರೆ. ಇನ್ನು ಈ ಆದೇಶದ ಪ್ರತಿ ಪಡೆದುಕೊಳ್ತಾ ಇದ್ದಂತೆ ಅಧಿಕಾರಿಗಳು ಪರಿಶೀಲನೆ ಕೂಡ ಮಾಡ್ತಾ ಇದ್ದಾರೆ. ಅಲ್ಲು ಅರ್ಜುನ್ ಅವರು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬಿಡುಗಡೆ ಆಗ್ತಾರೆ ಅಂತ ಗೊತ್ತಾಗ್ತಾ ಇದೆ. ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಕೆಲವೇ ಕ್ಷಣಗಳಲ್ಲಿ ಅಲ್ಲು ಅರ್ಜುನ್ ಅವರನ್ನ ಬಿಡುಗಡೆ ಮಾಡಲಾಗತ್ತೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಾದ ಪ್ರತಿವಾದ ಎರಡನ್ನೂ ಕೂಡ ಕೋರ್ಟ್ ಆಲಿಸ್ತು, ಹೈಕೋರ್ಟ್ ಆಲಿಸ್ತು. ಪ್ರಮುಖವಾಗಿ ಎರಡು ಸಾವಿರದ ಹದಿನೇಳರಲ್ಲಿ ರೈಸ್ ಅನ್ನುವಂತಹ ಸಿನಿಮಾದ ಪ್ರಚಾರದ ಸಂದರ್ಭದಲ್ಲಿ ನಡೆದಿದ್ದಂತಹ ಕಾಲ್ತುಳಿತದ ಪ್ರಕರಣ ಏನಿತ್ತು ಅದನ್ನು ಕೂಡ ಅಲ್ಲು ಅರ್ಜುನ್ ಅವರ ಪರ ವಕೀಲರು ಇದನ್ನು ಕೂಡ ಕೋರ್ಟ್ನ ಗಮನಕ್ಕೆ ತಂದಿದ್ರು. ಇನ್ನು ಅಲ್ಲು ಅರ್ಜುನ್ ಅವರ ದಿನಚರಿ ಇವತ್ತು ಯಾವ ರೀತಿಯಾಗಿ ಇತ್ತು ಅಂತ ನೋಡೋದಾದ್ರೆ, Pushpa two celebration ಮೂಡ್ನಲ್ಲಿ ಅಲ್ಲು ಅರ್ಜುನ್ ಅವರು ಇದ್ರು. ಯಾಕಂದ್ರೆ ಸಿನಿಮಾ ಇಡೀ ದೇಶದಾದ್ಯಂತ ಭರ್ಜರಿಯಾಗಿ ತೆರೆ ಕಾಣ್ತಾ ಇದೆ. ಇನ್ನೂ ಕೂಡ ಬೆಡ್ರೂಮ್ನಲ್ಲೇ ಇದ್ದಂತಹ ಸ್ಪೆಷಲ್ ಸ್ಟೈಲಿಶ್ ಸ್ಟಾರನ್ನು ಅಧಿಕಾರಿಗಳು ಬರ್ತಾ ಇದ್ದಂತೆ ಅರೆಸ್ಟ್ ಮಾಡಿದ್ರು. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಜುಬಿಲಿ ಹಿಲ್ಸ್ ನಿವಾಸಕ್ಕೆ ಖಾಕಿ ಅಧಿಕಾರಿಗಳು ಎಂಟ್ರಿ ಕೊಡ್ತಾರೆ. ಮಧ್ಯಾಹ್ನ ಹನ್ನೆರಡು ಹತ್ತಕ್ಕೆ ಬೆಡ್ರೂಮ್ಗೆ ಬರ್ತೀರಾ ಅಂತ ತರಾಟೆಗೆ ತೆಗೆದುಕೊಂಡ್ರು ಯಾರೋ ಅಲ್ಲು ಅರ್ಜುನ್ ಅವರು. ಹನ್ನೆರಡು ಗಂಟೆಗೆ ಬೆಡ್ರೂಮ್ಗೆ ಅದು ನೀವು ಬರ್ತೀರಾ ಅಂತ ಅವರು ತರಾಟೆಗೆ ತೆಗೆದುಕೊಂಡ್ರು ಅಧಿಕಾರಿಗಳನ್ನ. ಮಧ್ಯಾಹ್ನ ಹನ್ನೆರಡು ಹದಿನೈದಕ್ಕೆ ಬೆಡ್ರೂಮ್ನಿಂದಲೇ ಅಲ್ಲು ಅರ್ಜುನ್ ಅವರನ್ನ ಅರೆಸ್ಟ್ ಮಾಡಲಾಗಿತ್ತು. ಬಟ್ಟೆ ಕೂಡ ಬದಲಾಯಿಸೋದಕ್ಕೆ ಬಿಡದೆ ಉಟ್ಟಿರುವಂತಹ ಬಟ್ಟೆಯಲ್ಲೇ ಖಾಕಿ ಪಡೆ ಅಲ್ಲು ಅರ್ಜುನ್ ಅವರನ್ನ ಕರೆದುಕೊಂಡು ಹೋಗುತ್ತೆ. ಮಧ್ಯಾಹ್ನ ಹನ್ನೆರಡು ಇಪ್ಪತ್ತಕ್ಕೆ ಜೂಬ್ಲಿ ಹಿಲ್ಸ್ ಮನೆಯಿಂದ ಠಾಣೆಯತ್ತ ಅಲ್ಲು ಅರ್ಜುನ್ ಅವರು ತೆರಳುತ್ತಾರೆ. ಅಧಿಕಾರಿಗಳು ಅವರನ್ನ ಕರೆದೊಯ್ತಾರೆ. ಮಧ್ಯಾಹ್ನ ಒಂದು ಗಂಟೆಗೆ ಚಿಕ್ಕಡಪಲ್ಲಿ ಪೊಲೀಸ್ ಠಾಣೆಗೆ ಅಲ್ಲು ಅರ್ಜುನ್ ಅವರನ್ನ ಕರೆತರಲಾಯಿತು. ಅಲ್ಲು ಅರ್ಜುನ್ ಬಂಧನವಾಗ್ತಾ ಇದ್ದಂತೆ ಠಾಣೆಗೆ ಅವರ ತಂದೆ ಅಲ್ಲು ಅರವಿಂದ್ ಅವರು ಓಡೋಡಿ ಬಂದರು. ಯಾವಾಗ ಅಲ್ಲು ಅರ್ಜುನ್ ಅವರನ್ನ ಅರೆಸ್ಟ್ ಮಾಡಲಾಗಿದೆ ಅಂತ ಗೊತ್ತಾಯಿತು, ಪೊಲೀಸ್ ಠಾಣೆಗೆ ಓಡೋಡಿ ಬಂದರು. ಅಲ್ಲದೆ ಅಲ್ಲು ಅರ್ಜುನ್ ನಿವಾಸಕ್ಕೆ ಮೆಗಾಸ್ಟಾರ್ ಚಿರಂಜೀವಿ ಅವರು ಕೂಡ ತಕ್ಷಣವೇ ಅವರು ಕೂಡ ಆಗಮಿಸಿದರು. ಬಂಧನದ ಬಳಿಕ ಹೈದರಾಬಾದ್ನ ಗಾಂಧಿ ಆಸ್ಪತ್ರೆಯಲ್ಲಿ ಅಲ್ಲು ಅರ್ಜುನ್ ಅವರನ್ನ ಮೆಡಿಕಲ್ ಟೆಸ್ಟ್ಗೂ ಕೂಡ ಒಳಪಡಿಸಲಾಯಿತು. ಮೆಡಿಕಲ್ ಟೆಸ್ಟ್ ಬಳಿಕ ನಾಂಪಲ್ಲಿ ಕೋರ್ಟ್ಗೆ ಅಲ್ಲು ಅರ್ಜುನ್ ಅವರನ್ನ ಹಾಜರುಪಡಿಸಲಾಯಿತು. ಇದೇ ಸಂದರ್ಭದಲ್ಲಿ ಅಲ್ಲು ಅರ್ಜುನ್ ಅವರ ಪರ ವಕೀಲರು ಹೈಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಿದ್ರು. ಯಾಕಂದ್ರೆ ತರಾತುರಿಯಲ್ಲಿ ಹದಿನಾಲ್ಕು ದಿನಗಳವರೆಗೆ ನ್ಯಾಯಾಂಗ ಬಂಧನಕ್ಕೆ ಏನು ವಿಧಿಸಲಾಗಿತ್ತು, ಇದಕ್ಕೆ ಸಂಬಂಧಪಟ್ಟಂತೆ ತುರ್ತಾಗಿ ವಿಚಾರಣೆ ಮಾಡಬೇಕು ಅಂತ ಅಲ್ಲು ಅರ್ಜುನ್ ಅವರ ಪರ ವಕೀಲರು ಹೈಕೋರ್ಟ್ಗೆ ಮೇಲ್ಮನವಿ ಸಲ್ಲಿಕೆ ಮಾಡಿದ್ರು. ನಾಂಪಲ್ಲಿ ಕೋರ್ಟ್ ಹಾಗೂ ತೆಲಂಗಾಣ ಹೈಕೋರ್ಟ್ನಲ್ಲಿ ಏಕಕಾಲದಲ್ಲಿ ವಿಚಾರಣೆ ಆರಂಭ ಆಯಿತು. ತುರ್ತು ವಿಚಾರಣೆ ನಡೆಸುವಂತೆ ತೆಲಂಗಾಣ ಹೈಕೋರ್ಟ್ಗೆ ಮನವಿ ಕೂಡ ಮಾಡಿದ್ರು. ಅದರ ಒಳಗಾಗಿ ನಾಂಪಲ್ಲಿ ಕೋರ್ಟ್ನಿಂದ ನಟನಿಗೆ ನ್ಯಾಯಾಂಗ ಬಂಧನ ಕೂಡ ವಿಧಿಸಲಾಯಿತು. ಹದಿನಾಲ್ಕು ದಿನಗಳವರೆಗೆ ಅಲ್ಲು ಅರ್ಜುನ್ ಅವರಿಗೆ ನ್ಯಾಯಾಂಗ ಬಂಧನಕ್ಕೆ ನೀಡಲಾಯಿತು. ಸಂಜೆ ಐದು ಗಂಟೆಗೆ ನಾಂಪಲ್ಲಿ ಕೋರ್ಟ್ನಿಂದ ನ್ಯಾಯಾಂಗ ಬಂಧನ ವಿಚಾರಕ್ಕೆ ಸಂಬಂಧಪಟ್ಟಂತೆ ತೀರ್ಪು ಹೊರಬಿತ್ತು. ಸಂಜೆ ಐದು ಮೂವತ್ತಕ್ಕೆ ಚಂಚಲಗೂಡ ಜೈಲಿಗೆ ಅಲ್ಲು ಅರ್ಜುನ್ ಅವರನ್ನ ಶಿಫ್ಟ್ ಕೂಡ ಮಾಡಲಾಯಿತು. ಜೈಲು ತಲುಪ್ತಾ ಇದ್ದಂತೆ ತೆಲಂಗಾಣ ಹೈಕೋರ್ಟ್ನಿಂದಲೂ ಕೂಡ ಆದೇಶ ಹೊರಬಿತ್ತು. ಸಂಜೆ ಐದು ನಲವತ್ತಕ್ಕೆ ತೆಲಂಗಾಣ ಹೈಕೋರ್ಟ್ನಿಂದ ಮಧ್ಯಂತರ ಜಾಮೀನು ಸಿಕ್ತು. ಸಂಜೆ ಐದು ನಲವತ್ತೈದಕ್ಕೆ ಚಂಚಲಗೂಡ ಜೈಲಿಗೆ ಅಲ್ಲು ಅರ್ಜುನ್ ಅವರನ್ನ ಶಿಫ್ಟ್ ಮಾಡಲಾಗಿತ್ತು. ಸಂಜೆ ಆರು ಐವತ್ತಕ್ಕೆ ಜೈಲಿಗೆ ಕೋರ್ಟ್ನ ಆದೇಶ ಪ್ರತಿ ಲಭ್ಯ ಆಗಿದೆ.